ಬಲ್ಲಿ ಉಪವಾಸಪುರ ಅಂತ ಇಲ್ಲಿ ನೆಲೆಸಿ ನೆಲೆಸಿರ್ತಂತೆ. ಇಲ್ಲಿ ಶ್ರೀನಿವಾಸಪುರ ಇಲ್ಲಿದ್ದಿದ್ದು. ಆಮೇಲೆ ರಾಕ್ಷಸರ ಕಾಲದಲ್ಲಿ ಆವಾಗ ನಾವು ನೋಡಿಲ್ಲ, ಹಿಂದೂಗಳಾಗಿ ಎಲ್ಲರೂ ಅವರು ಇಲ್ಲಿ ಇದ್ದುದಲ್ಲಿ ಸಂಪೂರ್ಣವಾಗಿ ನೆಲಕಚ್ಚಿ ಹೋಗುವ ಟೈಮಲ್ಲಿ ಇಲ್ಲಿ ಒಳಗಡೆಗೆ ಸಾಧುವರು, ಸನ್ಯಾಸರು ಇವರೆಲ್ಲ ಒಂದೊಂದು ಒಂದು ನಲ್ಲಿಪುಟ್ಟಿ ಅಂತ ಬರುತ್ತೆ, ಅದರಲ್ಲಿ ಒಂದು ಶೂಲ ಇರುತ್ತೆ. ನಾವು ನಮ್ಮ ಪೂಜಾರಿ ಸ್ವಾಮಿಗಳು ಟಿ ರಾಮಸ್ವಾಮಿ ಪೂಜೆ ಮಾಡಿದಾಗ ತೋರಿಸಿದ್ದಾರೆ. ಅದರಿಂದ ಇದು ಮಾಡಿರೋದಂತೆ. ಯಾವುದೋ ಒಂದೊಂದು ಹಾಲು ಎರಡೂವರೆ ಅಡಿ ಬಾಗಿಲು, ಆರು ಅಡಿ ಹಾಲು, ಅಲ್ಲೇ ತಪಸ್ಸಾಗಿ ಅಲ್ಲೇ ಸತ್ತಿರ್ತಕ್ಕಂಥ ಒಂದೊಂದು ಹಾಲು. ಆ ಒಂದೊಂದು ಹಾಲಲ್ಲಿ ಒಂದೊಂದು ಹೋಲ್ಸ್ ತೂಟಿ ಇದಿರುತ್ತೆ, ಅದು ಕೂಡುಮಲ್ಲಿಗೆ ಹೋಗುತ್ತೆ ಹೋಗುತ್ತಂತೆ. ಇನ್ನೊಂದು ಕುಳು ಇದು ಕೈವಾರಕ್ಕೆ, ಆ ಅಲ್ಲಿಂದ ಇಲ್ಲಿ ಒಳಗಡೆ ಗಾಳಿ ಬರೋದು. ಹಳೆದಾರ ನೂರು ಜನ ಬಂದರೆ ನೂರು ಜನಕ್ಕೂ ಗಾಳಿ ಬರುತ್ತೆ, ಐವತ್ತು ಜನ ಬಂದರೆ ಐವತ್ತು ಜನಕ್ಕೂ ಬಂದರೆ ಬರುತ್ತೆ, ಸಾವಿರ ಜನ ಬಂದರೂ ಸಾವಿರ ಜನಕ್ಕೆ ಆಟೋಮೆಟಿಕ್ ಹಂಗೆ ಗಾಳಿ ಬರುತ್ತೆ. ಅಂದರೆ ಆ ಒಳಗಡೆಗೆ ಯಾರೂ ಬರಲಿಲ್ಲ, ಭಯ ಇತ್ತು. ಆವಾಗ ನಮ್ಮ ನಾಗಣ್ಣ ಹತ್ರ ಬಂದು ಅವರು ತಿರುನಾ ತಿರುನಾಮರು ಬಂದು ಒಂದು ಇಲ್ಲಿ ಈ ಜಾಗ ಗಾಳಿ ಬರೋ ಥರ ಮಾಡೋಣ, ಭಯ ಇರುತ್ತೆ ಅಂತ ಒಂದು ಹೋಲ್ ಹಾಕಿ ಅದಕ್ಕೆ ಹಾಕಿದ್ದಾರೆ. ಇವಾಗ ನಡೀತಾ ಇದೆ. ಆಮೇಲೆ ಈ ಎಲ್ಲ ವಿಗ್ರಹಗಳು ಸ್ಥಾಪನೆ ಮಾಡಿ ವೇಣುಗೋಪಾಲ ತನಕ ಮುಂದಿನ ವರ್ಷ ನಾವು ಸ್ಥಾಪನೆ ಮಾಡಿದೆವು. ಆಮೇಲೆ ನಮ್ಮ ನಾಗಣ್ಣಗೆ ಹೇಳಿ, ಇಲ್ಲಪ್ಪ ಇದು ಒಂದು ಟೂರಿಸ್ಟ್ ಪ್ಲೇಸ್ ಮಾಡೋಣ, ನಾವು ಹಿಂದೂ ಸಮಾಜದಲ್ಲಿ ಎಲ್ಲರೂ ಮಾತಾಡ್ಕೊಂಡಿದ್ದೀವಿ, ಹಿಂದೂಗಳೆಲ್ಲ ಸೇರೋಣ, ಇದೊಂದು ಶ್ರೀನಿವಾಸಪುರದಲ್ಲಿ ಯಾವ ಥರ ಸ್ಥಳ ಮಾಡೋಣ ಅಂತ ನಮ್ಮ ಚಿನ್ನಪರೆಡ್ಡಿ ಇದ್ದರು, ವೈ ಆರ್ ಎಲ್ಲರೂ ಇದ್ದರು, ಭಕ್ತಾದಿಗಳೆಲ್ಲ ಇದ್ದರು, ಮಾತಾಡಿದ್ರು. ಅವರು ಯಾವಾಗ ಎಲ್ಲರೂ ನಾವು ಬರ್ತೀವಿ, ಅಲ್ಲಿ ಒಂದು ಪೇಪರ್ ಪ್ರೆಸ್ ಮೀಟಿಂಗ್ ಮಾಡೋಣ ಅಂತ ಹೇಳಿದ್ರು. ಕಾರಣಾಂತರದಿಂದ ಹತ್ತುವರೆಗೆ ನಾನು ಇಟ್ಕೊಂಡಿದ್ದೆ. ನನ್ನ ವೈಯಕ್ತಿಕ ಕಾರಣಾಂತರದಿಂದ ಸ್ವಲ್ಪ ಲೇಟ್ ಆಯಿತು. ಲೇಟ್ ಆದಕ್ಕೆ ಯಾರೋ ನಾನು ಕ್ಷಮಿಸಬೇಕು, ಯಾರೂ ಬರೋದಕ್ಕಾಗಿಲ್ಲ. ಆದರೂ ಈ ಗಂಗಮ್ಮ ಗವಿ ಕಾಲಭೈರೇಶ್ವರ ಗಟ್ಟು ಈ ಸ್ವಾಮಿಗಳನ್ನು ಮತ್ತು ನಮ್ಮ ಚಿನ್ನಪರೆಡ್ಡಿಯನ್ನು ಒಬ್ಬರು ನನ್ನ ಜೊತೆಗೆ, ನಮ್ಮ ನಾಗನ ಜೊತೆಗೆ ಎಲ್ಲರೂ ಬಂದರು. ಬಂದಿದ್ದಕ್ಕೆ ನನ್ನ ನಮಸ್ಕಾರಗಳು ಒಂದು. ಎರಡನೇದು, ಇವಾಗ ಒಳಗಡೆ ಇನ್ನೊಂದು ಹಾಲು ಹೊಡಿತಾ ಇದ್ದೀವಿ. ಏನಂದರೆ ಲಕ್ಷ್ಮೀ ನರಸಿಂಹ ಸ್ವಾಮಿ ಅಂತ. ಲಕ್ಷ್ಮೀ ನರಸಿಂಹ ಸ್ವಾಮಿ ಅಂದರೆ ಅವರು ಬೇರೆ ಕಡೆ ಹೋಗಬಾರ್ದು, ಇಲ್ಲೇ ಒಳಗಡೆ ಧ್ಯಾನ ಮಾಡಬೇಕು, ಇಲ್ಲೇ ಇರಬೇಕು, ಆ ಒಳಗಡೆ ಹೋಗಿ ಮಕ್ಕಳನ್ನ ಕರ್ಕೊಂಡು ಬಂದು ಹೋಗಿ ಹೋದರೆ ಒಳ್ಳೆಯದಾಗತ್ತೆ ಅಂತ ನಮಗೊಂದು ಆಸೆ ಬಂದು ಇಡ್ತಾಯಿದ್ವಿ. ಇನ್ನೊಂದು ಎರಡನೇದು, ಮೇಲ್ಗಡೆ ಗಂಗಮ್ಮನ ಇಟ್ಟಿದ್ದೀವಿ. ಆ ಕಡೆ ಈ ಕಡೆಯಿಂದ ಒಂದು ಹಾಲಿತ್ತು. ಹಾಲಿದ್ದಾಗ ಅದು ಒಂದು ನ್ಯಾಚುರಲ್ ಎಲ್ಲ ನೀವು ಕೆಲವರು ಬಂದು ಪೇಪರ್ ನೋಡಿದ್ದಾರೆ. ಅಲ್ಲಿ ಒಂದು ಕಾಟೇರಮ್ಮನ ಇಟ್ಬಿಡೋಣ, ರಕ್ತ ಕಾಟೇರಮ್ಮನೆ. ಒಂದು ಭಾನುವಾರ ಗಂಗಮ್ಮನಿಗೂ ಕಾಟೇರಮ್ಮನಿಗೂ ಬಲಿದಾನ ನಡೀತಾ ಇಲ್ಲ, ಒಂದು ಬಲಿದಾನ ನಡೀಲಿ ಅಂತ ಭಾನುವಾರ ದಿವಸ ಇಟ್ಕೊಂಡಿದ್ದೀವಿ. ಭಾನುವಾರ ದಿವಸ ದೇ ಇದು ದೇವರ ಒಳ್ಳೆ ಈ ದೇವಸ್ಥಾನವನ್ನು ಮುಚ್ತೀವಿ, ಗವಿಯನ್ನು ಮುಚ್ತೀವಿ, ಗಂಗಮ್ಮನಿಗೂ ಕಾ ರಕ್ತ ಕಾಟೇರಮ್ಮನಿಗೂ ಒಂದು ಬಲಿದಾನ ಕೊಡಬೇಕು. ಹೊಸಕೋಟೆಗೆ ಹೋಗ್ತಾರೆ, ಇಲ್ಲಿ ಕದಿರಿಗೆ ಹೋಗ್ತಾರೆ. ಇದೆಲ್ಲ ನಮ್ಮ ಈ ಜಾಗದಲ್ಲಿ ಅದ್ಭುತ ಪವಾಡ. ಯಾವುದೇ ಪವಾಡ ಅಂದರೆ ನಮಗೆ ಎಲ್ಲಿಂದ ದೇವರು ಎಲ್ಲರೂ ಸಹಾಯ ಮಾಡ್ತಾರೆ, ನಡೀತಾ ಇದೆ. ಇಂಥ ಸ್ವಾಮಿಗಳೆಲ್ಲ ಬರ್ತಾರೆ, ಇನ್ನು ಆಗಮಿಸ್ತಾ ಇದ್ದಾರೆ. ಹದಿನಾರನೇ ತಾರೀಕು ಇನ್ನೂ ಒಂದು ಐದು ಜನ ಸ್ವಾಮಿಗಳು ಈ ದೇವಸ್ಥಾನಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಸ್ವಾಮಿಗಳೆಲ್ಲ ಆಗಮನೆ ಮಾಡ್ತಾ ಇದ್ದಾರೆ. ಎಲ್ಲರೂ ಬರ್ತಾರೆ, ಇನ್ನು ಗಣ್ಯ ವ್ಯಕ್ತಿಗಳು ಬರ್ತಾರೆ. ಎಲ್ಲರೂ ಹೇಳ್ಕೊಳ್ಳಿ ಹೇಳಿದ ಹೇಳೋದಕ್ಕೆ ಸ್ವಲ್ಪ ಟೈಮ್ ಇಲ್ಲ, ಅದರಿಂದ ನಾವು ಮಾತಾಡ್ತೀವಿ. ಈ ಪ್ರಸ್ತಾವ ಏನಂದರೆ ಇದು ಎಲ್ಲೂ ಏನೂ ಇಲ್ಲ ಈ ಕರ್ನಾಟಕದಲ್ಲಿ. ಏನು ಸ್ವಾಮಿಗಳೆಲ್ಲ ಹೇಳ್ತಾರೆ, ಹರಿದ್ವಾರದಿಂದ ಬಂದಿದ್ದಾರೆ, ಕೇರಳದಿಂದ ಬಂದಿದ್ದಾರೆ, ಎಲ್ಲ ಸ್ವಾಮಿಗಳು ಇಡೀ ವರ್ಲ್ಡಲ್ಲಿ ಯಾರ್ಯಾರು ಸ್ವಾಮಿಗಳಿದ್ದಾರೆ ಎಲ್ಲ ಸ್ವಾಮಿಗಳು ಏಳು ವರ್ಷದಿಂದ ಇಲ್ಲಿ ಬಂದಿದ್ದಾರೆ. ಅವರು ಎಲ್ಲೂ ನೋಡಿಲ್ಲ. ಒಳಗಡೆ ಈ ಕಡೆಯಿಂದ ಆ ಕಡೆಗೆ ಕೈಲಾಸದ ಟೈಪು ಒಳಗಡೆಗೆ ಹೋಗ್ಬಿಟ್ಟು ಅಲ್ಲಿಂದ ಹತ್ತಿ ಮೇಲ್ಗಡೆ ಬರೋರು ಮಾಡೋಣ ಅಂತ ಆಸೆ ಇದೆ. ಆದ್ದರಿಂದ ಹಿಂದೂಗಳೆಲ್ಲ ಸೇರಿ ನಮ್ಮ ತಾಲೂಕಲ್ಲಿ ಒಳ್ಳೆ ಏನೋ ದೇವರು ಈ ಕಾಲಭೈರೇಶ್ವರರು ಒಂದಷ್ಟು ಜ್ಞಾನ ಶಕ್ತಿಯಾಗಿರುವವರು ಇಲ್ಲಿ ಬಂದು ಹದಿನಾರು ತಾರೀಕು ನೋಡಿ ನಿಮ್ಮ ಕೈಯಲ್ಲಾಗೋದು ನೀವೇ ಒಂದು ಹಾಲು ಹೊಡಿಸಿ ಒಂದು ವಿಗ್ರಹ ಇಟ್ಟು ಒಂದು ಪೂಜೆ ಮಾಡಿದ್ರೆ ನಿಮಗೂ ಇಂಥ ಜಾಗ ಸಿಗಲ್ಲ. ದೇವಸ್ಥಾನಗಳಿರ್ಬೋದು, ಗಿವಿ ಎಲ್ಲೂ ಇಲ್ಲ, ವರ್ಲ್ಡಲ್ಲಿಲ್ಲ ಅಂತ ಇದ್ದಾರೆ. ಅದು ನಾವು ನೋಡಿಲ್ಲ, ಇಲ್ಲಿದೆ ಈ ಪವಾಡ. ಇಲ್ಲಿಗೆ ಬಂದರೆ ಒಂದು ವೇಳೆ ಹುಣ್ಣಿಮೆ ದಿವಸ ಒಂದು ರೌಂಡ್ ಹಾಕಿದರೆ ಮೂರು ಹುಣ್ಣಿಮೆ ದಿವಸ ಎಲ್ಲೂ ಹೋಗ್ಬಾರ್ದು, ಎಲ್ಲೇ ತಿರುವಣ್ಣಾಮಲೈ ಅಂತ ಹೋಗ್ತಾರೆ ಎಲ್ಲ ನೂರಾರು ಜನ. ಅವರೇ ತಿರುವಣ್ಣಾಮಲೈ ಅವ್ರು ಬಂದು ಒಂದು ಬುಟ್ಟೆಯನ್ನು ರೌಂಡು ರೌಂಡು ಹಾಕಿದರೆ ಇಲ್ಲಿ ಒಳ್ಳೇದಾಗುತ್ತೆ, ನಾನು ಕಾಣಿಸ್ತೀನಿ ಅಂತ ಹೇಳಿದ್ದಾರೆ. ನಾವು ಒಂದು ನಾಲ್ಕೈದು ಒಂಬತ್ತು ದಿವಸನೇನೋ ಮಾಡಿದೆವು, ನಮ್ಗೆ ಟೈಮ್ ಸಿಗಲಿಲ್ಲ. ಎಲ್ಲ ಭಕ್ತಾದಿಗಳು ಒಂದು ರೌಂಡ್ ಹಾಕಿ ಇಲ್ಲಿ ಇರ್ತಕ್ಕಂಥ ಪವಾಡವನ್ನು ನೋಡಿ ನಿಮ್ಮ ಮಕ್ಕಳಿಗೆ ನಿಮಗೋ ಏನಾದರೂ ಒಳ್ಳೇದಾದರೆ ಒಂದು ವಿಗ್ರಹ ಇಟ್ಟು ಸ್ಥಾಪನೆ ಮಾಡಿ ನಮ್ಮ ಶ್ರೀನಿವಾಸಪುರದವರೇ ಮಾಡಿದರೆ ಒಳ್ಳೇದಾಗತ್ತೆ. ಅವ್ರು ಶ್ರೀನಿವಾಸಪುರದವರು ಬಂದು ಪೂಜೆ ಮಾಡ್ತಾರೆ ಅಂತ ನಾವು ಆಸೆ ಇಟ್ಕೊಂಡು ಎಲ್ಲರೂ ಬಂದು ಭಕ್ತಾದಿಗಳೆಲ್ಲ ಬಂದು ಈ ಶ್ರೀನಿವಾಸಪುರ ತಾಲೂಕು ಒಳ್ಳೆಯವರು ಕೆಟ್ಟವರು ಬಡವರು ಏನಾದರೂ ಅವರು ಶಕ್ತಿಯಲ್ಲ ಅದು ಒಂದೊಂದು ವಿಗ್ರಹ ಹಿಡಿತು ನೀವು ಲಾ ಈ ಕಡೆಯಿಂದ ಆ ಕಡೆಗೆ ಕೈಲಾಸಗಿರಿ ಟೈಪು ಅಂದರೆ ಕೈಲಾಸಗಿರಿ ಗುಟ್ಟೆಯಲ್ಲಿ ಮಾಡಿದ್ದಾರೆ. ನಮ್ಮದು ಗಿವಿ ನ್ಯಾಚುರಲ್. ನಾವೇನು ಮಾಡಿದ್ರು ಒಳಗಡೆ ಒಂದು ಬಾವಿ ಇದೆ, ಬಾವಿಯಲ್ಲಿ ಹೋದರೆ ಹದಿನಾರು ಒಂದು ನೂರು ಮೀ ಮೀಟ್ರ್ ಹೋದರೆ ಅಲ್ಲೇನೋ ಒಂದು ಕಾಲಪ್ ಮಂಟಪ ಇದೆ ಅಂತರು. ಅಂದರೆ ಅಲ್ಲಿ ತನಕ ಮಾಡಿದ್ದೀವಿ. ಆ ಸ್ವಾಮಿಗಳು ಬರಲಿಲ್ಲ, ಅದು ಮಂಟಪ ಇದೆಯೋ ಇಲ್ಲವೋ ನಾವು ಇನ್ನೂ ನೋಡಿಲ್ಲ, ಇದೆ ಅಂತ ಇದ್ದಾರೆ. ಅಲ್ಲಿ ಒಂದು ಎರಡು ಭಾಗ ಇದೆ ಗಿವಿ ಒಳಗಡೆನೋ, ಈ ಕಡೆ ಒಂದು ಭಾಗ, ಈ ಕಡೆ ಒಂದು ಭಾಗ, ಎಲ್ಲೂ ಒಂದು ಭಾಗ ಗೆರೆನೇ ಇದೆ ಆ ಕಾಲದು. ಲಾಸ್ಟು ಬಾಯಲ್ಲಿ ಹೋದರೆ ನಾವು ಬಾಯಿನೂ ಮಾಡಿರೋದಲ್ಲ, ಆಲಗಳು ನಾವು ಮಾಡಿರೋದಲ್ಲ, ಎಲ್ಲ ನ್ಯಾಚುರಲ್. ಆ ಕಡೆ ಇರೋದು ನ್ಯಾಚುರಲ್ಲೇ, ಈ ಕಡೆ ಇರೋದು ನ್ಯಾಚುರಲ್ಲೇ, ನಾವೇನು ಮಾಡಿಲ್ಲ. ಅದು ಇರೋದೇ ಇರೋದೇ ಜಾಗ. ಅದನ್ನು ನಾವು ಪುನರ್ಜೀವನ ಮಾಡ್ತಾಯಿದ್ವಿ. ಎಲ್ಲ ಭಕ್ತಾದಿಗಳು ಇಟ್ಕೊಂಡು ಪುನರ್ಜೀವನ ಮಾಡಿಕೊಂಡು ಹೋಗ್ತಾ ಇದ್ದೀವಿ ಅಷ್ಟೇ ನಮ್ಮದು.
ಹದಿನೈದನೇ ತಾರೀಕು ಹೋಮಗಳಿರುತ್ತೆ. ಸ್ವಾಮಿಗಳಿಂದ ಒಂದು ಹೋಮ ಇರುತ್ತೆ. ಇನ್ನೂ ಸ್ವಾಮಿಗಳು ಬರ್ತಾರೆ. ನೈಟೆಲ್ಲ ಹೋಮಗಳಿರುತ್ತೆ, ಒಂದು ಭಜನೆ ಇರುತ್ತೆ, ಒಂದು ಚಿಕ್ಕ ಮಕ್ಕಳ ನೃತ್ಯ ಇರುತ್ತದೆ. ಈ ಯಾರಾದರೂ ಬರೋ ಭಕ್ತಾದಿಗಳು ಕಂಕಣ ಕಟ್ಕೊಂಡು ಕಲ್ಯಾಣೋತ್ಸವಕ್ಕೆ ಯಾರಾದರೂ ಕಂಕಣ ಕಟ್ಕೊಂಡು ಹೋಮಗಳು ಕಟ್ಕೊಂಡು ಹೋಮಗಳಿಗೆ ಬರೋರಿದ್ದರೆ ಎಲ್ಲರೂ ಬರಬೇಕು. ಇದು ಗುಟ್ಟೆ, ನಾವು ಯಾರನ್ನೂ ಕರೆಯೋದಕ್ಕಾಗಲ್ಲ. ಯಾರು ಭಕ್ತಿ ಇದ್ದರೆ ಅವರೆಲ್ಲ ಬಂದು ಈ ಹೋಮಲ್ಲಿ ಹೋಮಗಳಲ್ಲಿ ಕಂಕಣ ಕಟ್ಕೊಂಡು ಕೂತ್ಕೊಂಡ್ರೆ ಒಳ್ಳೇದಾಗತ್ತೆ. ಯಾರ್ಯಾರಿಗೆ ಭಕ್ತಿ ಇದೆಯೋ ಅವರೆಲ್ಲ ಬಂದು ಕಟ್ಕೋಬೋದು. ಹದಿನೈದನೇ ತಾರೀಕು. ಹದಿನಾರನೇ ತಾರೀಕು ರಥೋತ್ಸವ ಇರುತ್ತದೆ. ರಥೋತ್ಸವ ಅಂದರೆ ಮೇಲ್ಗಡೆ ಓಡಿಸ್ತಾ ಇದ್ವು. ಏನು ನಮ್ಮ ಅಣ್ಣ ನಾಗಣ್ಣ ದಶೆಯಿಂದ ಇಂದ ಇಲ್ಲಿ ನಡೀತಾ ಇದೆ. ನಮ್ಮ ನಾಗಣ್ಣ ಕೆಳಗಡೆ ಮಾಡೋಣ ಅಂತ ನಾನು ಹೇಳಿದೆ, ಅವರು ಅದಕ್ಕೆ ಒಪ್ಕೊಂಡಿದ್ದಾರೆ. ಒಂದು ಕೆಳಗಡೆ ಒಂದು ರೌಂಡ್ ಹಾಕೋಣ ಅಂತ ನಾಗಣ್ಣಗೆ ಹೇಳಿದ್ದೀವಿ. ನಮ್ಮ ಮಾತಿಗೆ ಯಾವತ್ತೂ ಅಡ್ಡ ಮಾಡಿಲ್ಲ. ಅವರ ಕೃಪೆಯಿಂದ, ಅವ್ರ ಕಾಲಚಕ್ರದಿಂದ ಏನೋ ಒಂದು ಅವರು ಮೇಸ್ತ್ರಿ ಕೆಲಸ ಮಾಡೋದು ಅಂದರೆ ಮೇಸ್ತ್ರಿ ಕೆಲಸ ಮಾಡಿದ್ರು ಅವ್ರ ಮಕ್ಕಳಿಗಾದ್ರೂ ದ್ರೋಹ ಮಾಡ್ತಾರೆ. ಈ ದೇವಸ್ಥಾನಕ್ಕೆ ದ್ರೋಹ ಮಾಡಿದಿರ ಇದಕ್ಕೆ ಹಾಕಿ ನನ್ನ ಮಾತಿಗೆ ಬೆಲೆ ಕೊಟ್ಟಿದ್ದಾರೆ, ಮಾಡ್ತಾ ಇದ್ದಾರೆ. ಅಂದರೆ ಮಕ್ಕಳಿಗೂ ಏನು ಹಾಕಿಲ್ಲ, ಎಲ್ಲ ಇದೇ ದೇವಸ್ಥಾನಕ್ಕೆ ಆಗ್ತಾ ಇದೆ ಆಗ್ತಾ ಇದ್ದಾರೆ. ಯಾರೋ ಮೇಸ್ತ್ರಿ ನಾಗಣ್ಣ ಅಂತ ಅಂಥವರೇ ಹಾಕಿದಾಗ ನಾವೆಲ್ಲರೂ ಒಂದು ಸಪೋರ್ಟ್ ಮಾಡಬೇಕು. ಹದಿನಾರನೇ ತಾರೀಕು ಕೆಳಗಡೆ ರೌಂಡ್ ಹಾಕೋಣ ಅಂತ, ಕೆಳಗಡೆ ಒಂದು ರಥೋತ್ಸವ ಇಳಿಯೋಣ ಅಂತಿದ್ದೀವಿ. ದೇವರಿದ್ದಾರೆ, ಕಲ್ಯಾಣೋತ್ಸವ ಇರುತ್ತೆ. ಕಲ್ಯಾಣೋತ್ಸವಕ್ಕೆ ನಮ್ಮ ಸಿ ಎಮ್ ಆರ್ ಶ್ರೀನಾಥ್ ಅವರು ಹೇಳಿದ್ದಾರೆ, ಇಗ್ಗರುಗಳಿಗೆ ಇದರಲ್ಲಿ ಪಾಂಪ್ಲೆಟ್ಸ್ ಆಗಿದ್ರೆ ಎಲ್ಲರೂ ಸೇರಿ ನಾವು ಸಹಾಯ ಮಾಡ್ತೀವಿ, ಇಗ್ಗರುಗಳಿಡೀ ನಾವೇ ಸ್ಥಾಪನೆ ಮಾಡ್ತೀವಿ ಅಂತ ಇಂಥ ಚಿನ್ನಪರೆಡ್ಡಿ ಅಂತ ಇನ್ನೂ ಗಣ್ಯ ವ್ಯಕ್ತಿಗಳು ಪಾಂಪ್ಲೆಟ್ಸಲ್ಲಿ ಹಾಕಿದ್ದೀವಿ. ಎಲ್ಲರೂ ಮಾಡ್ತೀವಿ ಅಂತ ಹೇಳಿದರೆ ಎಲ್ಲರೂ ಆಗಮಿಸ್ತಾರೆ. ಎಲ್ಲರೂ ಹಿಂದೂಗಳು, ಎಲ್ಲರೂ ಸೇರಿ ಈ ದೇವಸ್ಥಾನವನ್ನು ಟೂರಿಸ್ಟ್ ಮಾಡಿ, ಈ ರಥೋತ್ಸವವನ್ನು ಮಾಡಿ ಎಲ್ಲ ಒಂದು ದೊಡ್ಡ ಶಕ್ತಿಯಾಗಿ ಮಾಡಿ ನಮಗೆ ನಾ ನಮ್ಮ ನಾಗಣ್ಣಗೂ ನಮಗೂ ಒಂದು ಶಕ್ತಿಯಾಗಿ ನಮ್ಮ ಪಕ್ಕದಲ್ಲಿ ನಿಲ್ಲಬೇಕಂತ ನಾನು ವಿನಂತಿಸ್ಕೊಳ್ತೀನಿ.
ಶಿವರಾತ್ರಿ ಹಬ್ಬಕ್ಕೆ ಇಲ್ಲಿ ರಥೋತ್ಸವ ಅಥವಾ ಇದು ಇಲ್ಲಿ ಕಲ್ಯಾಣೋತ್ಸವ ಇರ್ತದೆ. ಅಲ್ಲೂ ಒಳ್ಳೇದಾಗಬೇಕು ಎಲ್ರಿಗೂ ಅಂತ ನಾವು ನಡೆಸ್ತಾ ಇದ್ದೀರಿ. ದೇವ್ರ ಸೇವೆ ಮಾಡ್ತಾ ಇದ್ದೀನಿ. ಎಲ್ರಿಗೂ ಒಂದು ನಮಸ್ಕಾರ.
ಗವಿಗಟ್ಟು ಶ್ರೀ ಕಾಲಭೈರವೇಶ್ವರ ದೇವಾಲಯ, ಹೊದಿಲಿ ಗ್ರಾಮ ಪಂಚಾಯತ್ ಸೇರಿದಂಥ ದೇವಾಲಯ ಇದು.
ಜಾಸ್ತಿ ಎಷ್ಟು.
ಹದಿನೈದನೇ ತಾರೀಕು ಕಲ್ಯಾಣೋತ್ಸವ ಶುರು ಆಗ್ತದೆ ಇದೇ ತಿಂಗಳು. ಹದಿನಾರು ಶಿವರಾತ್ರಿ ಪ್ರಯುಕ್ತ ಜಾತ್ರಾ ಮಹೋತ್ಸವ ಇಲ್ಲಿ ಆಯೋಜಿತ ಮಾಡಿದ್ದೀವಿ. ದಯವಿಟ್ಟು ಭಕ್ತಾದಿಗಳೆಲ್ಲ ಸಕಾಲಕ್ಕೆ ಆಗಮಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ವಿನಂತಿ. ಹಾಗೆ ಸೋಮವಾರ ಹದಿನಾರರಂದು ವಾಲಿಬಾಲ್, ಹೊನಲು ಬೆಳಕಿನ ವಾಲಿಬಾಲ್ ಪಂದ್ಯಾವಳಿಯನ್ನ ನಮ್ಮ ಅಥ್ಲೆಟಿಕ್ ಅಸೋಸಿಯೇಷನ್ ಕಡೆಯಿಂದ ಇಟ್ಕೊಂಡಿದ್ವಿ. ದಯವಿಟ್ಟು ನಮ್ಮ ತಾಲೂಕಿನಿಗೆ ಮಾತ್ರ ಪ್ರಿಫರೆನ್ಸ್ ಕೊಟ್ಟಿದ್ದೀವಿ. ಎಲ್ಲರೂ ಬಂದು ಭಾಗವಹಿಸಬೇಕು, ಕಾರ್ಯಕ್ರಮವನ್ನು ಸಕ್ಸಸ್ ಮಾಡಬೇಕಾಗಿ. ಸರ್ವೇ ಜನ ಸುಖಿನೋ ಭವಂತು.
ಒಂದು ಗವಿಗಟ್ಟು ಚಂದ್ರಮೌಳೇಶ್ವರ ಕಾಳಭೈರವೇಶ್ವರ ಸ್ವಾಮಿ ದೇವಸ್ಥಾನ ಇಲ್ಲಿ ರೂಪುಗೊಂಡಿದೆ.
ಇಲ್ಲಿ ರೂಪುಗೊಂಡು ಇಲ್ಲಿ ಏನು ಪುರಾತನ ಕಾಲದಿಂದ ಇಲ್ಲಿ ಒಂದು ಹಳ್ಳಿ ನಮ್ಮ ಪಾಪನಪಲ್ಲಿ ಅಂತ ಏನು ಇವತ್ತು ನಮ್ಮ ಶ್ರೀನಿವಾಸಪುರಕ್ಕೆ ಏನು ಪುರಾತನ ಹೆಸರಿದೆ, ಅದು ಇಲ್ಲಿಂದನೇ ಪ್ರಾರಂಭವಾಗಿ ಮತ್ತೆ ಈಗ ಶ್ರೀನಿವಾಸಪುರವಾಗಿ ದೊಡ್ಡದಾಗಿ ಬೆಳೆದು ನಮ್ಮ ಈ ಒಂದು ಒಂದು ಮೂರ್ನಾಲ್ಕು ಕಿಲೋಮೀಟರ್ ದೂರದಲ್ಲಿ ಶ್ರೀನಿವಾಸಪುರ ಇರ್ಬೋದು. ಆದರೆ ಇಲ್ಲಿ ಏನೋ ಒಂದು ಪವಾಡ ಇದೆ. ಯಾಕಂದರೆ ಈ ಒಂದು ಗುಟ್ಟ ಪ್ರದೇಶದಲ್ಲಿ ಒಳಗಡೆ ಸುರಂಗಗಳಿದೆ, ಇಲ್ಲಿಂದ ನಂದಿವರೆಗೂ ಇದೆ, ಆವಣಿವರೆಗೂ ಇದೆ, ಮಾರ್ಗರು ಮಾರ್ಗಗಳಿದೆ ಅಂತೇಳಿ ಏನು ಉಲ್ಲೇಖಗಳಿದೆ. ಇಲ್ಲಿ ಅನೇಕ ಏನೋ ಒಂದು ಶಕ್ತಿ ಇರೋದ್ರಿಂದನೇ ಇಲ್ಲಿ ದೇವರು ಉದ್ಭವಿಸಿದ್ದಾರೆ. ಈ ಒಂದು ಕಾಳಭೈರವೇಶ್ವರ ಈ ಒಂದು ಸನ್ನಿಧಾನದಲ್ಲಿ ಇಡೀ ವಿಶ್ವವನ್ನೇ ಕಾಯತಕ್ಕಂಥ ಸಕಲ ಕೋಟಿ ಜೀವರಾಶಿಗಳ ಜೀವದಾತ ನಮ್ಮ ಕಾಳಭೈರವೇಶ್ವರ ಸ್ವಾಮಿ. ಆ ಅಂತಹ ದೇವರ ರಥೋತ್ಸವದ ಕಾರ್ಯಕ್ರಮ ಈ ಒಂದು ಗವಿಗಟ್ಟು ಪ್ರದೇಶದಲ್ಲಿ ಇದೇ ಹದಿನಾರನೇ ತಾರೀಕು ಸೋಮವಾರ ನಮ್ಮ ಶಿವರಾತ್ರಿಯ ಮಾರನೇ ದಿನ ಈ ಒಂದು ರಥೋತ್ಸವವನ್ನು ಹಮ್ಮಿಕೊಂಡಿದ್ದಾರೆ. ಅದರ ಪ್ರಯುಕ್ತ ಹದಿನೈದನೇ ತಾರೀಕು ಈ ಇಲ್ಲಿ ಹೋಮ ಹವನಗಳನ್ನೆಲ್ಲ ಮಾಡಿ ದೇವರ ಕಲ್ಯಾಣೋತ್ಸವವನ್ನು ಮಾಡಿ ಆವತ್ತಿನ ಆ ಹದಿನಾರನೇ ತಾರೀಕು ಜಾತ್ರಾ ಮಹೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಇಡೀ ಸಮಸ್ತ ತಾಲೂಕಿನ ಎಲ್ಲ ಜನಾಂಗದವರು ಸಹ ಒಂದು ಈ ಒಂದು ಭಾಗಕ್ಕೆ ಬಂದು ಈ ದೇವರ ಆ ಕೃಪೆಗೆ ಪಾತ್ರರಾಗಬೇಕಾಗಿ ಕೋರುತ್ತೇವೆ. ಇದೇ ಸಂದರ್ಭದಲ್ಲಿ ಒಂದು ಅಥ್ಲೆಟಿಕ್ ಕೂಟವನ್ನು ಆಯೋಜನೆ ಮಾಡಬೇಕು ಅಂತ ಇಲ್ಲಿನ ಕಮಿಟಿ ಒಂದು ಡಿಸಿಷನ್ ಮಾಡಿ ಆ ಹದಿನಾರನೇ ತಾರೀಕು ಹಗಲೊತ್ತಿನಲ್ಲೇ ವಾಲಿಬಾಲ್ ಟೂರ್ನಿಮೆಂಟನ್ನು ಸಹ ಇಲ್ಲಿ ಹಮ್ಮಿಕೊಂಡಿದ್ದಾರೆ. ಅದಕ್ಕೂ ಸಹ ಎಲ್ಲರೂ ಪ್ರೋತ್ಸಾಹಿಸಬೇಕಾಗಿ ಈ ಒಂದು ಕಮಿಟಿಯವರ ಪರವಾಗಿ ಆ ಒಂದು ಮನವಿಯನ್ನು ಸಹ ಮಾಡ್ತಾ ಇದ್ದೇವೆ. ಇಲ್ಲಿ ಯಾಕಂದರೆ ಇವಾಗ ಇಲ್ಲಿ ಏನೋ ಒಂದು ಮಹತ್ವ ಇದೆ. ಆ ಒಂದು ಕಾಶಿ ವಿಶ್ವನಾಥ ದೇವಸ್ಥಾನದ ಕಡೆಯಿಂದ ನಮ್ಮ ಯಾರು ಶ್ರೀ ಶ್ರೀ ಶಂಕರನಾಥ ಅಘೋರಿಯವರು ಅವರಷ್ಟಕ್ಕೆ ಅವರು ಯಾ ಅವ್ರು ಯಾರಿಗೂ ಇಲ್ಲಿ ಏನು ದೇವಸ್ಥಾನ ಎಲ್ಲೋ ಕಾಶಿ ಇರೋದೆಲ್ಲೋ, ಇಲ್ಲಿರ್ತಕ್ಕಂಥ ಶ್ರೀನಿವಾಸಪುರ ಎಲ್ಲೋ, ಅಲ್ಲಿಗೂ ಇಲ್ಲಿಗೂ ಏನು ನಂಟು ಯಾರಿಗೂ ಗೊತ್ತಿಲ್ಲ. ಆ ಒಂದು ಸ್ವಾಮೀಜಿಗಳು ಕೂಡ ಅಷ್ಟು ದೂರದಿಂದ ಬಂದು ಇಲ್ಲಿ ನೆಲೆಸಿದ್ದಾರೆ ಅಂದರೆ ಅವ್ರನ್ನ ಯಾರು ಕರ್ಕೊಂಬಂದಿಲ್ಲ, ಆದರೆ ಅವರಷ್ಟಕ್ಕೆ ಅವರೇ ಬಂದಿದ್ದಾರೆ ಅಂದರೆ ಇಲ್ಲಿ ಏನೋ ಒಂದು ಶಕ್ತಿ ಇದೆ. ಅದರ ಜೊತೆಗೆ ನಮ್ಮ ಪೂಜ್ಯರು ಶ್ರೀ ಶ್ರೀ ವಿದ್ಯಾಭಿವನ ಸುಬ್ರಹ್ಮಣ್ಯಾಚಾರ್ಯ ಸ್ವಾಮಿಗಳು ಸಹ ಈ ಒಂದು ಭಾಗಕ್ಕೆ ಬಂದಿದ್ದಾರೆ. ಇಂತಹ ಹಿರಿಯರು ಆ ಭಗವಂತನೇ ಇಲ್ಲಿಗೆ ಕಳಿಸಿರ್ಬೇಕು. ಆ ಭಗವಂತನ ಕೃಪೆ ಈ ಭಾಗ ನಮ್ಮ ತಾಲೂಕಿನ ಮೇಲೆ ಇರಲಿ, ನಮ್ಮ ತಾಲೂಕು ಸಮೃದ್ಧವಾಗಿ ಬೆಳೆಯಲಿ, ನಮ್ಮ ತಾಲೂಕಿನಲ್ಲಿ ಎಲ್ಲ ರೈತಾಪಿ ಜೀವನದಿಂದ ರೈತರು ಆ ರೈತಾಪಿ ಜೀವನವನ್ನೇ ನಂಬಿಕೊಂಡು ಬದುಕ್ತಾ ಇರ್ತಕ್ಕಂಥ ಇಡೀ ನಮ್ಮ ಮನುಕುಲ ಮುಂದಿನ ದಿನಗಳಲ್ಲಿ ಒಳ್ಳೆಯ ಒಳ್ಳೆಯದಾಗಲಿ ಈ ಕಾಲಭೈರವೇಶ್ವರನ ಕೃಪೆಯಿಂದ. ಅದಕ್ಕೆ ಎಲ್ಲರೂ ಹದಿನಾರನೇ ತಾರೀಕು ಈ ರಥೋತ್ಸವ ಕಾರ್ಯಕ್ರಮಕ್ಕೆ ಆಗಮಿಸಿ ಆ ದೇವರ ಆಶೀರ್ವಾದವನ್ನು ಪಡೆಯಬೇಕಾಗಿ ನಮ್ಮ ತಮ್ಮ ಮಾಧ್ಯಮ ಮುಖಾಂತರ ಮನವಿಯನ್ನು ಮಾಡಿಕೊಳ್ಳುತ್ತಿದ್ದೇನೆ.
ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಂ ವಂದೇ ಗುರು ಪರಂಪರಂ.
ಶ್ರೀ ಅಮೃತ ಸ್ವರೂಪರೇ,
ಗಾಳಿ ಶಕ್ತಿ ಸಪೋರ್ಟ್.
ಒಂದು ಕರ್ನಾಟಕದ ನಾಡಿನಲ್ಲಿ ತುಂಬ ಹೆಮ್ಮೆಯ ವಿಚಾರ ಅಂತಂದರೆ ನನಗೆ ತುಂಬ ಸಂತೋಷ ಆಗ್ತದೆ. ಈ ಕ್ಷೇತ್ರದಲ್ಲಿ ಗೋಪ್ಯ ಆಗಿದ್ದಂಥದ್ದನ್ನು ಗೋಚರಪಡಿಸ್ತಾ ಇರ್ತಕ್ಕಂಥದ್ದು ನೀವುಗಳು ಎಷ್ಟು ಹೇಳಿ ಕಮ್ಮಿ ಆಗುತ್ತೆ. ಆ ಕೆಲಸ ನೀವು ಮಾಡ್ತಿದ್ದೀರಿ. ಇದರಿಂದ ನಿಮ್ಮ ವಂಶ ಅಲ್ಲ, ನಲವತ್ತು ವಂಶ ನಿಮ್ಮ ಹಿಂದೆ ತಲೆಗೆ ಮತ್ತು ಮುಂದೆ ನಮ್ಮ ನಲವ ನಲವತ್ತು ತಲೆಗೆ ಈ ಪುಣ್ಯ ದೊರಕುತ್ತೆ ಖಂಡಿತವಾಗಿ. ಶಿವನ ಅನುಗ್ರಹ ಇದೆ. ಈ ಮಧ್ಯೆ ಇನ್ನೊಂದು ನಿಮ್ಗೆ ಹೇಳಕ್ಕೆ ಇಷ್ಟಪಡ್ತೀನಿ ನಾನು. ನಮ್ಮ ಮೊದಲೇ ಬಂದು ಒಂದು ಆಂಧ್ರ ಶೃಂಗೇರಿ ಮಠ, ಶಾಖಾ ಮಠ ಆಂಧ್ರ, ತೆಲುಗು, ನಾವು ಕನ್ನಡ ಬರಲ್ಲ. ಆದರೆ ಕನ್ನಡ ಅರ್ಧದಿಂದ ನಾನು ಕನ್ನಡ ಮಾತಾಡ್ತೀನಿ, ತಪ್ಪಾಗಿ ಕ್ಷಮಾಪಣೆ ಇರಲಿ. ಇವತ್ತು ಏನು ರಥೋತ್ಸವ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಿ, ಈ ಸರಿ ಯಾರು ಆಯಿತು, ಮುಂದೆ ಕಂಟಿನ್ಯೂ ಮಾಡಿಕೊಂಡ್ರೆ ಇದರಲ್ಲಿ ಆಗಮೋಕ್ತ ಪ್ರಕಾರವಾಗಿ ಕ್ರಮ ಇದೆ. ಒಂದು ಕಮ್ಮಿಂದೆ ಮೂರು ದಿನ ಮುಂಚೆ, ಸಾಧ್ಯವಾದರೆ ಐದು, ಇಲ್ಲದೇ ಏಳು, ಇಲ್ಲದೇ ಒಂಬತ್ತು, ಹೀಗೆ ನಿಗ್ ನಿಗದಿಯಾದಂಥ ಒಂದು ಫಿಕ್ಸ್ ಮಾಡಿಕೊಂಡು ಅಲ್ಲಿಂದ ರಥೋತ್ಸವ ಪ್ರಾರಂಭ ಮಾಡ್ತಾರೆ. ಪ್ರಾರಂಭಕ್ಕೆ ಪುಣ್ಯಾವಚನ ಮಾಡಿಕೊಂಡು ಅಂಕುರಾರ್ಪಣೆ ಅಂತ ಬೆಳೆ ತುಂಬ ನವಧಾನ್ಯಗಳಿರುತ್ತಲ್ಲ, ಅದನ್ನ ನೆನೆಸಿ ಮೊಳಕೆ ಕಟ್ಟಿ ಅದನ್ನು ಒಂಬ ಮೊಳಕೆ ಬರಬೇಕು. ಒಂಬತ್ತು ದಿವಸದ ಕೊನೆಯ ದಿವಸಕ್ಕೆ ಗಿಡ ಬಂದು ಅದೆಲ್ಲ ಮಂಗಳವಾರ ನಕಂದದ್ದು ಕ್ಷೇತ್ರ ಸಸ್ಯಶ್ಯಾಮಲವಾಗಿರುತ್ತೆ, ಎಲ್ಲ ಸೌಖ್ಯವಾಗಿರುತ್ತೆ ಎಂದು ಋಷಿಮುನಿಗಳು ಮಾಡ್ತಕ್ಕಂಥ ಒಂದು ಪದ್ಧತಿ ಅದು. ಅದನ್ನ ಅಚುಕಟ್ಟು ಮಾಡಬೇಕು. ಈ ಸರಿ ಕೊನೆಗಳಿಗೆ ಮಾಡಲಿಕ್ಕೆ ಆಗಲ್ಲ ಎಂದ ಇದೇ ಆಗಲಿ, ಮುಂದಕ್ಕೆ ಯೋಚನೆ ಮಾಡಿಕೊಂಡು ಅದನ್ನು ನಿಮ್ಗೆ ಅನುಕೂಲ ಆದಾಗೆ ಮೂರು ದಿನ ಅಥವಾ ಐದು ದಿನ ಅಥವಾ ಏಳು ದಿನ ಅಥವಾ ಒಂಬತ್ತು ದಿನ ಯಾವ ಥರ ಅವಕಾಶ ಇದೆ ಪಂಚಾಯತಲ್ಲಿ, ಅದನ್ನು ವ್ಯವಸ್ಥೆ ಮಾಡಿಕೊಂಡ್ರೆ ಎಂದ ದೇಶ ಸುಭಿಕ್ಷವಾಗಿ ಸಂತುಷ್ಟ ಬೆಳಿಬೋದು. ಅದನ್ನು ಮುಂದೆ ಮಾಡ್ತಾರೆ ಅಂದ್ಕೊಂಡಿದ್ದೀವಿ. ಈ ಕಾರ್ಯಕ್ರಮ ಸುಸೂತ್ರ ನಡೆಯಲಿ ಅಂತ ನಾವು ಹಾರೈಸಿದ್ದೀವಿ.